ನಮಸ್ಕಾರ ಸ್ನೇಹಿತರೆ, Pailoor ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಒಂದು ಬೇಸರದ ಸಂಗತಿ ಒಂದು ಹೇಳುವ ಅಂತ, ನಮಗಾದ ಬೇಸರದ ಸಂಗತಿ ಎಂತಂದರೆ, ಅದು ಯಾರಿಗೂ ಆಗೋದು ಬೇಡ ಅಂತ ಯೋಚನೆ ಅಲ್ವಾ?
ಹೌದು.
ಅಲ್ವಾ? ಆ ಥರ ಎಂತ ಆಯಿತು ಅಂತ ಹೇಳಿದರೆ, ನಾವು ಕೃಷಿಕರು, ನಮಗೆ ಎರಡು ಕರೆಂಟ್ ಪಂಪು, ಒಂದು ಡೀಸೆಲ್ ಪಂಪ್ ಇರುವುದು. ಮಾಮೂಲಿಯಾಗಿ ನಾವು ಶಿವರಾತ್ರಿ ಅಂದರೆ ಮಹಾಶಿವರಾತ್ರಿ ತನಕ ಕೆರೆ ನೀರನ್ನೇ ಹಾಕ್ತೇವೆ. ಆಮೇಲೆ ಬೋರ್ವೆಲ್ ಪಂಪನ್ನು ರನ್ ಮಾಡೋದು ನಾವು. ಅದು ಈ ಬೋರ್ವೆಲ್ ಪಂಪ್ ತೆಗೆದು ಈಗ 7 ವರ್ಷ ಆಯಿತು. ಬೋರ್ವೆಲ್ ಪಂಪು ಇದೆ ಸಮಸ್ಯೆನೇ, ಪಂಪಿದಲ್ಲ, ಕೇಸಿಂಗ್ ಇದ ಆದ ಸಮಸ್ಯೆಯನ್ನೇ ಹೇಳಲಿಕ್ಕಿರೋದು ನಾವೀಗ. ಎಂತಂದರೆ ನಮ್ಮ ಇವರಿಗೆ ಮಳೆಗಾಲದಲ್ಲಿ ನಮಗೆ ತೋಟಕ್ಕೆ ನೀರು ಹಾಕಲಿಕ್ಕೆ ಇಲ್ಲದಿದ್ದರೂ ಕೂಡ ಒಂದು ಒಂದೂವರೆ ತಿಂಗಳಿಗೆ ಒಂದು ಸಲ ಒಂದು 5 5 10 ನಿಮಿಷ ಹೀಗೆ ಈ 3 ಪಂಪನ್ನು ರನ್ ಮಾಡುವ ಅಭ್ಯಾಸ ಉಂಟು. ಒಂದು ಕೆರೆದು, ಕೆರೆಯಲ್ಲಿ 2 ಪಂಪು, ಒಂದು ಡೀಸೆಲ್ ಪಂಪು, ಒಂದು ಕರೆಂಟ್ ಪಂಪು, ಇನ್ನೊಂದು ಬೋರ್ವೆಲ್ಲಿದು ಒಂದು ಪಂಪು. ಹಾಗೆ 3 ಪಂಪನ್ನು ಒಂದು 5 5 10 ನಿಮಿಷ ರನ್ ಮಾಡ್ತಾರೆ ಒಂದೂವರೆ ತಿಂಗಳಿಗೆ ಒಂದು ಸಲ. ಇದೇನಾಯಿತು, ಸೆಪ್ಟೆಂಬರಲ್ಲಿ ಆಗಸ್ಟಲ್ಲಿ ಹೀಗೇನೋ ಇವರು ಬೋರ್ವೆಲ್ ಪಂಪ್ ಎಲ್ಲ 2-3 ಪಂಪನ್ನು ಚೆಕ್ ಮಾಡ್ತಾ ಬಂದರು. ಕೆರೆ ಪಂಪ್ 2 ರನ್ ಆಯಿತು. ರನ್ ಮಾಡುವಾಗ ಡೀಸೆಲ್ ಪಂಪ್ ರನ್ ಆಯಿತು, ಕರೆಂಟ್ ಪಂಪು ರನ್ ಆಯಿತು ಕೆರೆಯದ್ದು. ಬೋರ್ವೆಲ್ ಪಂಪು ರನ್ನೇ ಆಗಲಿಲ್ಲ. ಏನಾಯಿತು ಅಂತ ಡೌಟ್ ಬಂತ, ಏನಾದರೂ ಸಿಡ್ಲಿಗೆ ವೈರ್ ಏನಾದ್ರು ಮಿಸ್ಟೇಕ್ ಬಂತ, ಪಂಪಿಗೆ ಏನಾರು ಆಯಿತಾ, ಎಲ್ಲ ಆಫ್ ಮಾಡಿರ್ತೇವೆ ನಾವು. ನಮಗೆ ಯಾವುದೆಲ್ಲ ಯಾವ ರೀತಿಯಲ್ಲೆಲ್ಲ ಆಫ್ ಮಾಡಲಿಕ್ಕೆ ಆಗ್ತದೆ ಅದನ್ನೆಲ್ಲ ಆಫ್ ಮಾಡ್ತೇವೆ. ಮೈನ್ ಸ್ವಿಚ್ ಆಗಲಿ, ಫ್ಯೂಸ್ ತೆಗೆದು ಇದೆಲ್ಲ ಮಾಡ್ತೇವೆ ಬೋರ್ಡಲ್ಲಿ. ಅದೇ ಹಾಗೆ ಇವರು ಚೆಕ್ ಮಾಡುವಾಗ ರನ್ ಆಗಲಿಲ್ಲ. ಇವರು ಮಳೆಗಾಲದಲ್ಲಿ ಕೂಡ ಪಂಪ್ ರನ್ ಮಾಡ್ತಾ ಎಲ್ಲ ಚೆಕ್ ಮಾಡೋದು ಯಾಕೆ ಅಂತ ಹೇಳಿದರೆ, ಅದು ಎಲ್ಲಾರ ಹಾಳಾಗಿದ್ದ ಸಡನ್ನು ಒಂದು ಬೇಕು ಅಂತಾದರೆ ಪಂಪ್ ರನ್ ಆಗೋದಿಲ್ಲ ಅಂತ ಆಗ್ತದಲ್ಲ, ಅದಕ್ಕೋಸ್ಕರ 3 ಪಂಪನ್ನು ಕೂಡ ಒಂದು 5 5 10 10 ನಿಮಿಷ ಚೆಕ್ ಮಾಡಿ ನೋಡಲಿಕ್ಕೆ ಉಂಟೇ ಉಂಟು. ಒಂದೂವರೆ ತಿಂಗಳಿಗೆ ಒಂದ್ಸಲ ಡೀಸೆಲ್ ಪಂಪ್ ಆಗಲಿ ಕರೆಂಟ್ ಪಂಪ್ ಆಗಲಿ. ಹಾಗೆ ಅದೊಂದು ನೋಡಿಕೊಂಡಿದ್ದ ಕಾರಣ ಗೊತ್ತಾಯ್ತು. ಇಲ್ಲಾಂದರೆ ಲಾಸ್ಟ್ ಟೈಮಿಗೆ ನಾವೀಗ ಈ ಬೇಸಿಗೆಯಲ್ಲಿ ಈ ಟೈಮಲ್ಲಿ ಹಾಕುದು ಅಂತಾದರೆ, ಚೆಕ್ ಮಾಡೋದು ಅಂತಾದರೆ ನಮಗೆ ಅದು ರನ್ ಆಗ್ತಾ ಇರಲಿಲ್ಲ. ಎಲ್ಲ ಶುರುವಿಂದ ಎಲ್ಲವನ್ನು ನೋಡಿ ಈ ಫುಲ್ ಬೇಸಿಗೆಯಲ್ಲಿ ನೀರು ತೋಟಕ್ಕೆ ನೀರಾಗುವ ಸಮಸ್ಯೆ ಇದೆಲ್ಲ ಬರ್ತಿತ್ತು. ಏನೋ ಆವಾಗಲೇ ನೋಡಿಕೊಂಡು ಇರುವ ಕಾರಣ ನಮಗೆ ಅದರಲ್ಲಿ ಗೊತ್ತಾಯ್ತು ಅದು.
ಗೊತ್ತಾಯ್ತು.
ಹಾಗೆ ಮತ್ತು ನಮ್ಮ ಎಲೆಕ್ಟ್ರಿಷಿಯನ್ ಬಂದರು. ಅವರು ಫಸ್ಟು ನೋಡುವಂಥ ಎಲ್ಲ ಇನ್ವೆಸ್ಟಿಗೇಷನ್ ಪ್ರಕಾರ ಅವರು ಬೋರಿದೇನೋ ಸಮಸ್ಯೆ ಇರ್ಬೋದು ಅಂತ ಹೇಳಿದರು. ಹಾಗೆ ಮತ್ತೆ ಬೋರ್ವೆಲ್ ಪಂಪು ತೆಗಿಲಿಕ್ಕೆ ಅಂತ ಅವರು ಪ್ರಿಪೇರ್ ಆಗಿ ಬಂದರು ನೆಕ್ಸ್ಟು ಒಂದು ವಾರದಲ್ಲಿ. ಅದು ನಾವು ಬೋರ್ ತೆಗೆದದ್ದು ಈಗ ಒಂದು 7 ವರ್ಷ ಹಿಂದೆ. ಅದನ್ನು ಮೊದಲೇ ನಾವು ತೋಟಕ್ಕೆ ಕೆರೆಯದ್ದು ನೀರೇ ಹಾಕ್ತಿದ್ದೆವು. ಅದು ಹೆಚ್ಚು ಕಡಿಮೆ 2 ವರ್ಷಕ್ಕೊಮ್ಮೆ ಅದರ ಕೆಸರು ತೆಗೆಯುವುದು, ಹೀಗೆಲ್ಲ ಮಾಡ್ತಿದ್ದೆವು. ಬೋರ್ ಕೆರೆ ಎಷ್ಟು ದೊಡ್ಡದುಂಟು ನಮ್ಮ ಕೆರೆ?
26 ಫೀಟು ಗುಂಡಿ, 20 ಫೀಟು ಅಗಲ, ಸುಮಾರಿಗೆ ಉದ್ದ 30 ಫೀಟು.
30 ಫೀಟು ಉದ್ದ, 26 ಫೀಟು ಗುಂಡಿ,
ಗುಂಡಿ, ಒಂದು 15 ಫೀಟು ಅಗಲ.
15 ಫೀಟ್ ಆಗಲ್ಲ. ಅದನ್ನು 2 ವರ್ಷಕ್ಕೊಮ್ಮೆ ನಾವು ಕೆಸರು ತೆಗೆಯುವುದು ಈ ಥರ ಮಾಡಿಕೊಂಡು ಬಂದೆವು. ಈ 7 ವರ್ಷ ಮೊದಲು ಬೋರ್ ತೆಗೆದುದು. ನಮಗೆ 10 ವರ್ಷ ಹಿಂದೆ ನೀರಿಗೆ ಭಾಳ ಕಷ್ಟ ಆಗಲಿಕ್ಕೆ ಶುರುವಾಯಿತು. ನಾವೇನು ಕೃಷಿ ಜಾಗ ವಿಸ್ತರಣೆ ಅಂತ ಮಾಡಲಿಲ್ಲ. ಮೊದಲಿನವರು ಹೇಗೆ ಜಾಗದಲ್ಲಿ ಕೃಷಿ ಮಾಡ್ತಿದ್ರು ಅದೇ ಜಾಗವನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದು ಬಂದದ್ದು. ಹಾಗೆ ಅಷ್ಟು ಕೃಷಿ ಜಾಗಕ್ಕಾದರೂ ಕೂಡ ಈ ಕೆರೆದು ಒಂದು 10 ವರ್ಷ ಮೊದಲು ಸಾಕಾಗುವಂಥ ನೀರು ಮತ್ತೆ ಮತ್ತೆ ಸಾಕಾಗಲಿಲ್ಲ. ಈ ಕೆಸರು ತೆಗೆಯುವ ಇದಿದ್ದರೂ ಕೂಡ ಸಾಕಾಗಲಿಲ್ಲ. ಹಾಗೆ ಬೋರು ತೆಗೆಯುವುದು ಅಂತೇಳಿ 7 ವರ್ಷ ಹಿಂದೆ ಬೋರ್ ತೆಗೆದೆವು. ಅದೇ ಈಗ ಆ ಬೋರಿದು ಇವರು ಪಂಪ್ ರನ್ ಮಾಡುವಾಗ ರನ್ ಆಗಲಿಲ್ಲ. ಎಲೆಕ್ಟ್ರಿಷಿಯನ್ ಬಂದ್ರಲ್ಲ, ಅವರು ಬೋರ್ ಮೇಲೆತ್ತಿ ನೋಡಿ, ಬೋರ್ವೆಲ್ ಪಂಪನ್ನು ಮೇಲೆತ್ತಿದ್ರು. ಹಾಗೆ ಬೋರ್ವೆಲ್ ಪಂಪ್ ಮೇಲೆತ್ತುವಾಗ ಅವ್ರೇನು ಹೇಳಿದರು, ಮೇಲಿಂದ ಸುಮಾರಿಗೆ ಒಂದು 60 ಫೀಟಲ್ಲೆಲ್ಲ, ಮೇಲಿಂದ 70 ಫೀಟು ಮಧ್ಯೆ ಇದರಿಂದ ಸಮಸ್ಯೆ ಉಂಟು ಅಂತ ಹೇಳಿದರು.
20 ಕೆಳಗೆ.
ಪಂಪ್ ಸರಾಗವಾಗಿ ಬರಲಿಲ್ಲ. ನಮ್ಮದು ಬೋರ್ವೆಲ್ ಆಳ 400 ಫೀಟ್ ಆಳ, ಕೇಸಿಂಗ್ ಪೈಪ್ 20-20 ಫೀಟಿದು ಕಬ್ಬಿಣದ್ದು 6 ಲೆಂತ್ ಹಾಕಿದ್ದೇವೆ. ಮೇಲಿಂದ 3 ಮತ್ತು 4ನೇ ಪೈಪಲ್ಲಿ ಇದು ಸಮಸ್ಯೆ ಇದ್ದದ್ದು ಅಂತ ಅವರು ಹೇಳಿದರು. ಹಾಗೆ ಕಷ್ಟಪಟ್ಟು ಪಂಪು ಮೇಲೆ ಎತ್ತಿರೋದು ವೈಂಡಿಂಗ್ ಅಂತಾಯಿತು. ವೈಂಡಿಂಗಿಗೆ ಬಂದದ್ದು ಅದು ರಿಪೇರಿ ಮಾಡಿ ತಿರ್ಗ ಪಂಪ್ ಇಳಿಸಲಿಕ್ಕೆ ಟ್ರೈ ಮಾಡಿದರು, ಇಳಿಲೇ ಇಲ್ಲ. ಆಮೇಲೆ ಎಂತ ಆಗಿರ್ಬೋದು ಅಂತ ಅವ್ರ ಹತ್ರ ಎಲ್ಲ ಎಲೆಕ್ಟ್ರಿಷಿಯನ್ ಹತ್ರ ಎಲ್ಲ ಕೇಳುವಾಗ ಅವ್ರು ಹೇಳಿದರು, ಬಹುಶಃ ಕೇಸಿಂಗ್ ಪೈಪಲ್ಲಿ ಏನೋ ಸಮಸ್ಯೆ ಇದೆ, ಅದೇನಾದ್ರು ಹಾಳಾಗಿರ್ಬೋದು ಅಂತ ಅವರು ಹೇಳಿದರು. ಹಾಗೆ ಇನ್ನೆಂತಾದರೂ ಅದಕ್ಕೆ ಒಂದು ಪರಿಹಾರ ಆಗಬೇಕಲ್ಲ ಹಾಗೆ ಅಂತೇಳಿ ಕ್ಯಾಮರಾ ಇರುವವ್ರ ಹತ್ರ ಕೇಳಿದೆವು. ಹಾಗೆ ಅವರು ಒಬ್ಬರು ಬಂದರು. ಕ್ಯಾಮರಾ ಇರುವವರು ಕ್ಯಾಮರಾ ಇಳಿಸಿ ಆಗುವಾಗ ಈ 70 ಫೀಟಲ್ಲಿ ಕೇಸಿಂಗ್ ಪೈಪ್ ಪೂರ್ತಿ ಹಾಳಾಗಿದೆ. ಮೇಲಿಂದ ಕ್ಯಾಮರಾ ಕೆಳಗೆ ಇಳ್ಕೊಂಡು ಹೋಗುವಾಗಲೇ ಸುಮಾರು ಕಡೆ ಎಲ್ಲ ಕೇಸಿಂಗ್ ಪೈಪು ತೂತ ತೂತ ಆದದೆಲ್ಲ ಕಾಣ್ತಾ ಇತ್ತು. ಕೆಳಗೆ ಹೋಗಿ ನೋಡುವಾಗ ಅದು ಪೂರ್ತಿಯಲ್ಲಿ ಹರಿದು ಇದಾಗಿದೆ, ಏನು ತುಕ್ಕಿಡ್ದಿದೆ ಬೇರೆ, ಎಲ್ಲ ತೂತು ತೂತಾಗಿದೆ.
ಒಟ್ಟೊಟ್ಟು ಒಟ್ಟೊಟ್ಟಾಯ್ತು.
ಹಾಗಾದರೆ ಇದನ್ನು ಇದು ಕೇಸಿಂಗ್ ಪೈಪು ಪೂರ್ತಿ ಹೋಗಿದೆ ಅಂತ ಅವ್ರು ಹೇಳಿದರು. ಆವಾಗ ನಮಗೆ ತಲೆ ಬಿಸಿ ಸ್ಟಾರ್ಟ್ ಆಯಿತು. ನೀರು ಅದು ಆವಾಗಲೇ ಎಷ್ಟಿತ್ತು ಅಂದರೆ ಡಿಸೆಂಬರಲ್ಲಿ ಇದನ್ನು ಈ ಕೇಸಿಂಗ್ ಪೈಪಿನ ಇದೆಲ್ಲ ಫೈಂಡ್ ಔಟ್ ಮಾಡಲಿಕ್ಕೆ ಹೊರಟದ್ದು ನಾವು ಆಗ.
ಆಯ್ತು.
ಅಂದರೆ ಮಳೆಯಲ್ಲಿ ಇದು ಸೆಪ್ಟೆಂಬರಲ್ಲಿ ಪಂಪ ರನ್ ಆಗಲಿಲ್ಲ, ಅದನ್ನು ಆ ಟೈಮ್ ಮಳೆಗಾಲ, ಆ ಟೈಮು ಎಂತ ಮುಟ್ಲಿಕ್ಕೆ ಹೊರಡಲಿಲ್ಲ. ಹೇಗೆ ವೈಂಡಿಂಗ್ ಎಲ್ಲ ಆಗಿ ಮತ್ತೆ ತಿರ್ಗಾ ಇಳಿಸುವಾಗ ಡಿಸೆಂಬರ್ ಆಗಿತ್ತು. ಡಿಸೆಂಬರಲ್ಲಿ ಈ ಕೇಸಿಂಗ್ ಪೈಪು ಇವರು ಹಾಗೆ ಹೇಳಿದರು ಅಂತೇಳಿ ತೂತ ತೂತ ಆಗಿದೆ ಅಂತ ಹೇಳಿದ್ರಲ್ಲ, ಇನ್ನೆಂತ ಮಾಡೋದು, ಅವರ ಹಾಳಾಯಿತು, ಅದನ್ನು ತೆಗಿಲಿಕ್ಕೆ ಕಷ್ಟ ಅಂತ ಹೇಳಿದರು. ನಮಗೆ ಆಗ ತಲೆ ಬಿಸಿ ಶುರುವಾಯಿತು. ಮೇಲಿಂದ 50 ಫೀಟಲ್ಲಿ ನೀರು ಇತ್ತು, ಸ್ಟೋರೇಜ್ ನೀರಾದರೂ ಕೂಡ ನೀರಿತ್ತು ಮೇಲಿಂದ 50 ಫೀಟಲ್ಲಿ. ನಮಗೆ ಧಾರಾಳ ನಮಗೆ ಬರ್ತಿತ್ತು ನೀರು, ಒಳ್ಳೆ ಬೋರ್ವೆಲ್ಲು ಕೂಡ ಅದಕ್ಕೆ ನೀರು ಧಾರಾಳ ಇತ್ತು. ಆಮೇಲೆ ಅವ್ರು ಹಾಗೆ ಹೇಳಿದರು ಅಂತ ಹೇಳುವಾಗ ಇನ್ನೆಂತ ಮಾಡೋದು, ಬೇರೆ ಬೇರೆ ಜನರ ಹತ್ರ ಎಲ್ಲ ಕೇಳಲಿಕ್ಕೆ ಶುರು ಮಾಡಿದರು. ಕೇಸಿಂಗ್ ಪೈಪ್ ತೆಗಿಲಿಕ್ಕೆ ಆಗುವುದಿಲ್ಲ ಅಂತಲೇ ಎಲ್ಲರದ್ದು ಉತ್ತರ ಒಂದೇ. ಬೋರ್ವೆಲ್ ಗಾಡಿ ಆಪ್ರೇಟರ್ ಹತ್ರ ಕೇಳಿದೆವು, ಏಜೆಂಟ್ಗಳಿದ್ದವ್ರ ಹತ್ರ ಕೇಳಿದೆವು, ಕೃಷಿಕರ ಇಂಥ ಅನುಭವ ಯಾರು ಇದ್ದವರು ಆಗ ಈ ಥರ ಆದವರು ಇದ್ದಾರೆ ಅಂತ ಕೇಳುವಾಗ ಎಲ್ಲರೂ ಹೇಳುವುದದೇ, ಕೇಸಿಂಗ್ ಪೈಪು ಸಮಸ್ಯೆ ಆದರೆ ತೆಗಿಲಿಕ್ಕೆ ಆಗುವುದಿಲ್ಲ, ಅದು ಸಣ್ಣ ಪುಟ್ಟ ಸಮಸ್ಯೆ ಆದರೆ ಬರ್ತದೆ, ಇಷ್ಟು ಇದಾದದ್ದು ಇಷ್ಟು ಹರಿದಿದೆ ಅಂತೆಲ್ಲ ಆದರೆ ಬರಲಿಕ್ಕಿಲ್ಲ, ಮತ್ತು ಇಷ್ಟು ಹಳತು ಬರಲಿಕ್ಕಿಲ್ಲ ಅಂತ ಅವ್ರು ಹೇಳಿದರು.
ಎಲ್ಲರನ್ನೂ.
ಇನ್ನೆಂತ ಮಾಡೋದು, ಮತ್ತು ಇನ್ನರ್ ಕೇಸಿಂಗ್ ಎಲ್ಲ ಹಾಕ್ಬೋದು, ಅದು ಅದಕ್ಕಿಂತ ಎಲ್ಲ ಕೆಲವು ಜನ ಆ ಸಜೆಷನ್ ಕೊಟ್ಟರು, ಅದು ಆವಾಗ ಅದರಿಂದ ಬೇರೆ ಸಮಸ್ಯೆಗಳುಂಟು ಅಂತ ಹಾಗೆ ಒಬ್ಬೊಬ್ಬರು ಒಂದೊಂದು ಹೇಳಿದರು. ಆವಾಗ ಶುರುವಾಯ್ತು, ಸುಮಾರು ಜನರ ಹತ್ರ ಫೋನ್ ಮಾಡೋದಾಯ್ತು ನಾವು. ಹಾಗೆ ಎಲ್ಲರ ಹತ್ರ ಕೇಳುವಾಗ ಉತ್ತರ ಒಂದೇ, ಇದಕ್ಕೆ ಪರಿಹಾರ ಇಲ್ಲ ಅಂತ. ನಮಗೆ ಆವಾಗ ಮತ್ತು ಮತ್ತು ಬೇಸರ ಆಗ್ಲಿಕ್ಕೆ ಶುರುವಾಯಿತು, ಯಾಕೆಂದ್ರೆ ನೀರು ಉಂಟು, ಇನ್ನು ಈ ಬೋರು ಉಪಯೋಗ ಇಲ್ಲ ಅಂತ ಆಗ್ತದಲ್ಲ ಅಂತೇಳಿ. ಆಮೇಲೆ ಈ ಜಲ ಶೋಧನೆ ಮಾಡುವವ್ರ ಹತ್ರ ವಾಪಸ್ ಇನ್ನೊಬ್ಬರ ಹತ್ರ ಬೋರ್ ತೆಗೆಯುವುದು ಅಂತ ನಿರ್ಧಾರಕ್ಕೆ ಬಂದೆವು. ಹಾಗೆ ಒಂದು ಬೋರು ತೆಗೆದೆವು, 600 ಫೀಟ್ ಹೋಯಿತು, ಬರೀ ಧೂಳು ಮಾತ್ರ, ನೀರೇ ಸಿಗಲಿಲ್ಲ. ಆವಾಗ ಮತ್ತು ಬೇಸರ ಶುರುವಾಯಿತು, ಛೆ ಹೀಗಾಯ್ತಲ್ಲ, ಇದರಿಂದ ಈ ಪ್ರಾಬ್ಲಮ್ ಬಂದ ಬೋರ್ವೆಲ್ನಿಂದ ಹೆಚ್ಚು ಕಡಿಮೆ ಒಂದು 20 ಫೀಟು ದೂರದಲ್ಲಿ ನೀರೇ ಇಲ್ಲ, 600 ಫೀಟ್ ಹೋಯಿತು, ನೀರಿಲ್ಲ. ಆವಾಗ ಮತ್ತೆ ತಲೆಬಿಸಿ ಶುರುವಾಯಿತು. ಹಾಗೆ ಇದ್ದವ್ರ ಹತ್ರ ಎಲ್ಲ ಕೇಳೋದಾಯಿತು. ಆ ಬೋರ್ವೆಲ್ ಯಾವಾಗ ಫೈಲರ್ ಆಯಿತು 600 ಫೀಟು, ಆ ದಿವಸ ಮತ್ತು ಒಂದು 4 ದಿವಸ ಒಂದು ಫೋನ್ ಕಾಲ್ಗಳು ಬಂದಿದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ, ಒಂದು ಹೆಚ್ಚು ಕಡಿಮೆ ಒಂದು 50-60 ಫೋನ್ ಕಾಲ್ಗಳು, ನಿಮಗೇನು ಸಮಸ್ಯೆ ಅದು ಅಂತೇಳಿ ಒಬ್ಬರು ಕೇಳೋದು, ಒಬ್ಬೊಬ್ಬರು ಕೇಳೋದು ಸಮಸ್ಯೆ ಏನಾಗಿದೆ ಅಂತೇಳಿ, ಇನ್ನೊಬ್ಬರು ಕೇಳೋದೆಲ್ಲ ನಮ್ಮ ಹತ್ರ ಪರಿಹಾರ ಉಂಟು ಅಂತೇಳಿ, ಅದನ್ನು ತೆಗಿಲಿಕ್ಕಾಗ್ತದೆ, ಎಷ್ಟು ಆಳ ಆಗಿದೆ, ಹೀಗೆ ಅಂತ ಇಂತ ನಮ್ಮ ತಲೆಯನ್ನು ಪೂರ ಹಾಳು ಮಾಡಿ ಬಿಟ್ಟರು.
ಎಷ್ಟು ಆಳ ಹೋಯಿತು.
ಹೌದು.
ಲಾಸ್ಟಿಗೆ ಅವರು ಫೋನು ಇದು ಯಾರ ಫೋನನ್ನು ತೆಗೆಯೋದ ಪರಿಸ್ಥಿತಿಗೆ ಬಂತು. ಅಂದರೆ ಎಲ್ಲರೂ ಕೇಳೋದು ಇದೊಂದೇ ಪ್ರಶ್ನೆ ಅಂತ ಹಾಗೆ ಹಾಗೆ ಆಗಿರ್ತು ಅಂತೇಳಿ ನಾವು ತೆಗಿಲಿಕ್ಕೆ ಹೋಗದಷ್ಟು ಮನಸ್ಸಿಗೆ ಬೇಸರ ಆಗಲಿಕ್ಕೆ ಶುರುವಾಯಿತು. ನಾವು ಒಂದಷ್ಟು ಕಡೆಗೆ ಹೋದಾಗ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದ್ದವ್ರ ಹತ್ರ ಎಲ್ಲ ಇದೇ ಕೇಳೋದು, ಹೀಗೆ ಕೇಸಿಂಗ್ ಪೈಪನ್ನು ತೆಗಿಲಿಕ್ಕಾಗೋದಿಲ್ವ, ಅದಕ್ಕೆ ಬೇರೆ ಕೇಸಿಂಗ್ ಹಾಕ್ಲಿಕ್ಕಾಗೋದಿಲ್ವ, ಹೇಗೆ ಅಂತ, ಈಗ ಇಷ್ಟು ಟೆಕ್ನಾಲಜಿ ಮುಂದೋಗಿದೆ, ಆಗೋದಿಲ್ಲ ಅಂತ ಎಲ್ಲರ ಹತ್ರ ಕೇಳೋದಾಯಿತು. ನಮಗೆ ಗೊತ್ತಿರುವಷ್ಟೊಂದು ಒಂದು ಜನರ ಹತ್ರ ಎಲ್ಲರ ಹತ್ರ ಕೇಳೋದಾಯಿತು. ಆಮೇಲೆ ಇವಳು ಕೂಡ ಎಂತ ಮಾಡಿದ್ಲು, ಇವಳ ಫ್ರೆಂಡ್ ಸರ್ಕಲ್ ಹತ್ರ ಕೇಳಿದರು, ಕ್ಲಾಸ್ಮೇಟ್ ಇದ್ದವ್ರ ಹತ್ರ ಹಾಗೆಲ್ಲ ಕೇಳಿದ್ಲು ಮಗಳು. ಇಲ್ಲ, ಅವರದ್ದು ಉತ್ತರ ಅದೇ, ಕೇಸಿಂಗ್ ಪೈಪು ಪ್ರಾಬ್ಲಮ್ ಆದರೆ ತೆಗಿಲಿಕ್ಕಾಗೋದಿಲ್ಲ, ಅದು ಜಾಸ್ತಿ ತುಕ್ಕು ಹಿಡ್ದಿದೆ ಹೀಗೆಲ್ಲ ಅಂದರೆ ತೆಗಿಲಿಕ್ಕಾಗೋದಿಲ್ಲ, ಮತ್ತು ಆ 7 ವರ್ಷ ಆದದೆಲ್ಲ ಆಗಲಿಕ್ಕೆ ಇಲ್ಲ ಅಂತ ಅವ್ರು ಹೇಳಿದರು. ಮತ್ತೆ ಕೆಲವು ಜನ ಕೇಳೋದು, 7 ವರ್ಷದಲ್ಲಿ ಕೇಸಿಂಗ್ ಪೈಪು ಪ್ರಾಬ್ಲಮ್ ಬಂತ, ಹೇಗೆ ಹಾಳಾಗಲಿಕ್ಕೆ ಸಾಧ್ಯ, ಹೀಗೆಲ್ಲ ಹೇಗೆ ಹಾಳಾಗಲಿಕ್ಕೆ ಸಾಧ್ಯ ಅಂತ ನಮಗೆ ಗೊತ್ತಿಲ್ಲ ಅಂತ ಹಾಳಾಗಿತ್ತು ಅದು. ಆಮೇಲೆ ಇವಳೆಂತ ಮಾಡಿದ್ಲು, ಇವಳ ದೊಡ್ಡಪ್ಪ ಅಂದರೆ ಇವರ ಅಣ್ಣ ಶಿವರಾಮ್ Pailoor ಅಂತ, ಅಲ್ಲಿ ಇಲ್ಲೇ ನಮ್ಮ ಮನೆ ಹತ್ತಿರವೇ ಅವರ ಮನೆ ಇದೆ, ಅಲ್ಲಿಗೂ ಹೋದ್ಲು ಇವಳು. ಆವಾಗ ಇವಳು ಕೂಡ ಅವ್ರ ಹತ್ರ ಮಾತಾಡಿ, ಹೀಗೀಗಾಯ್ತು ದೊಡ್ಡಪ್ಪ ನಮ್ಮಲ್ಲಿ, ಈ ಇದು ಬೋರಿನ ಆದ ಎಲ್ಲ ವಿಷಯಗಳನ್ನು ಇವಳು ಹೇಳಿದ್ಲು. ಅಲ್ಲಿ ಹೇಳುವಾಗ ಅವರು ಕೆಲವು ನಂಬರ್ಗಳು ಕೊಟ್ಟರು. ಆ ನಂಬರ್ ಹತ್ರ ನೀ ನೋಡು, ಅಪ್ಪನ ಅಮ್ಮನ ಯಾರು ಫೋನ್ ಮಾಡಲಿ, ಏನಾದ್ರು ಪರಿಹಾರ ಸಿಗ್ತದ ನೋಡಲಿ, ನಾನು ಕೇಳ್ತೇನೆ ಕೆಲ ಜನರ ಹತ್ರ ಅಂತ ಅವರು ಹೇಳಿದರು. ಹಾಗೆ ಅವರು ಕೊಟ್ಟ ನಂಬರ್ ಒಂದು 3-4 ಕಡೆಗೆ ಫೋನ್ ಮಾಡಿದೆವು. ಅದರಲ್ಲಿ ಅವರು ಕೆಲವು ಜನರು ಹೇಳಿದ್ದು ಕೇಸಿಂಗ್ ಪೈಪ್ ಅಂತೂ ಸಮಸ್ಯೆ ಅದನ್ನು ಬಗೆಹರಿಸಲಿಕ್ಕೆ ಆಗಲಿಕ್ಕಿಲ್ಲ, ಹೊಸ ಬೋರೇ ತೆಗಿಬೇಕು ಅಂತಲೇ ಹೇಳಿದರು. ಏನು ಮಾಡೋದು, ನಮಗೆ ಮತ್ತು ಬೇಸರ, ನಮಗೆ ಹೊಸ ಬೋರಿಗೆ ಹೋಗುವ ಇದು ಮನಸ್ಸೇ ಇಲ್ಲ, ಇದನ್ನೇ ಸರಿ ಮಾಡಬೇಕು ಅಂತ ನಮಗಿರೋದು. ಯಾಕೆಂದರೆ ಸಣ್ಣ ಸಣ್ಣ ಸೈಟುಗಳಲ್ಲೆಲ್ಲ ಈ ಥರ ಸಮಸ್ಯೆ ಬಂದರೆ ಈ ಬೋರೇ ವೇಸ್ಟ್ ಅಂತಾಗೋದು ನಿಜವಾಗಿ ಆಶ್ಚರ್ಯಕರ ಅಂತ ನಮಗೆ ಆಗ ಮನಸ್ಸಿಗೆ ಬಂದ ಯೋಚನೆ. ಹಾಗೆ ಇವಳು ಕೊಟ್ಟ ದೊಡ್ಡಪ್ಪನ ಹತ್ರ ಕೇಳಿ ತನ್ನ ಒಬ್ಬರು ನಂಬರಲ್ಲಿ ಫೋನ್ ಮಾಡಿದೆ. ಅವರು ಹೇಳಿದರು, ಅಂಥ ಕೇಸಿಂಗಲ್ಲಿ ಸಮಸ್ಯೆ ಆದರೆ ಕಷ್ಟ ತೆಗಿಲಿಕ್ಕೆ, ಒಂದು ಮಾಡ್ಬೋದು, ಕಷ್ಟ ಅಂತೇಳಿ ಕೂತ್ರೆ ಆಗೋದಿಲ್ಲಲ್ಲ, ಟ್ರೈ ಮಾಡ್ಬೋದು ಅಂತ ಹೇಳಿದರು. ನಮಗೆ ಅದೊಂದು ಸಣ್ಣ ಆಸೆ ಆಯಿತು, ಹಾಗಾದ್ರೆ ಒಬ್ಬರಾರು ಈ ಥರ ಹೇಳಿದ್ರಲ್ಲ, ಟ್ರೈ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಆಗೋದಿಲ್ಲ ಅಂತ ಹೇಳಿ ಕೂತ್ರೆ ಆಗಲಿಕ್ಕಿಲ್ಲಲ್ಲ, ಟ್ರೈ ಮಾಡ್ಬೋದಲ್ಲ ಅಂತ ಹೇಳಿದ್ರಲ್ಲ ಅಂತೇಳಿ ಅದೊಂದು ಸಣ್ಣ ಖುಷಿ ಆಯಿತು. ಒಟ್ಟಿಗೆ ಅವರು ಹೇಳಿದರು, ಹೆಚ್ಚು ಕಡಿಮೆ ಬರುವುದಿಲ್ಲ ಅಂದರೆ ಟ್ರೈ ಮಾಡ್ಬೋದು. ಹಾಗೆ ನಾನು ಆ ನಂಬರುಗೆ ಮಾತಾಡುವಾಗ ಅವರು ಯಾರು ಇಷ್ಟೆಲ್ಲ ಹೇಳಿದವರು ಯಾರು ಅಂದರೆ ಅವಿನಾಶ್ ಮಾಳಿ ಅಂತ.
ಅವರನ್ನು ಮೊದಲೇ ಪರಿಚಯ ಇತ್ತು ನನಗೆ. ಅವರು ಬೋರ್ನ್ ಪಾಯಿಂಟ್ ಎಲ್ಲ ಮಾಡ್ತಾರೆ ಅದು ಗೊತ್ತಿರಲಿಲ್ಲ, ಅಂದರೆ ನೀರಿಗೆ ಪಾಯಿಂಟ್ ಮಾಡ್ತಾರೆ ಅಂತ ಹೇಳಿ ನಮಗೆ ಗೊತ್ತಿರಲಿಲ್ಲ. ಅದು ಇವಳ ದೊಡ್ಡಪ್ಪ ಕೊಟ್ಟ ನಂಬರಲ್ಲಿ ಅವರ ನಂಬರು ಇತ್ತು. ಹಾಗೆ ಅವರಿಗೆ ಕೇಳುವಾಗ ಅವರು ಹೇಳಿದ್ರಲ್ಲ, ಬೋರು ಟ್ರೈ ಮಾಡ್ಬೋದು, ಅಟೆಂಪ್ಟ್ ಮಾಡ್ಬೋದು ಕೇಸಿಂಗ್ ಪೈಪು ತೆಗಿಲಿಕ್ಕೆ ಅಂತೇಳಿ ಅವರು ಹೇಳಿದ್ರಲ್ಲ. ಮತ್ತು ಒಟ್ಟಿಗೆ ಹೇಳಿದರು, ಬರೋದು ಕಷ್ಟ ನಿಮಗೆ, ಬಂದದ್ರಲ್ಲಿ ಪುನಃ ಇನ್ನು ನಾವು ಬೋರ್ ಗಾಡಿಗೆ ಚಾರ್ಜ್ ಆಗುವ ಬದಲು ಬೋರ್ ಪಾಯಿಂಟು ಒಂದು ಇಟ್ಟು ನೋಡಿಕೊಂಡ್ರೆ ಬೇಕಿದ್ದರೆ ಅದು ಬರಲಿಲ್ಲ ಅಂದರೆ ಇದನ್ನು ತೆಗಿಬೋದಲ್ಲ ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಬೋರ್ ಈಗೀಗೊಂದು ತೆಗೆದದ್ದು ಫೈಲರ್ ಆಗಿದೆ, ಎಂತಾಯಿತು ಅಂತ ಹೇಳಿ, ಹೀಗೆ ಎಂತಾಯಿತು ಗೊತ್ತಿಲ್ಲ, ಹೀಗೀಗ ಫೈಲರ್ ಆಗಿದೆ ಅಂತ ಹೇಳಿದೆ. ಆಮೇಲೆ ಅವರು ಹೇಳಿದರು, ಪಾಯಿಂಟ್ ಬೇಕಿದ್ರೆ ನಾನು ಮಾಡ್ತೇನೆ ಅಂತ ಹೇಳಿದರು. ಹಾಗಾದ್ರೆ ಬನ್ನಿ, ನೀವು ಬನ್ನಿ, ನೀವು ಯಾವ ರೀತಿ ಮಾಡೋದು ಅಂತ ಕೇಳಿದೆ. ಅವರೇ ಅವರ ಮಾಡುವ ರೀತಿಯನ್ನೆಲ್ಲ ಹೇಳಿದರು, ಮೆಥಡಲ್ಲೆಲ್ಲ. ಲಾಸ್ಟಿಗೆ ಅವರ ಹತ್ರಕ್ಕೆ ಅವರು ಬಂದರು. ಒಂದು ದಿವಸ ಅವರು ಬಂದು ಪಾಯಿಂಟ್ ಹೇಳಿದರು. ಪಾಯಿಂಟ್ ಹೇಳಿ ಮತ್ತೊಂದು ದಿವಸ ಬೋರ್ ಗಾಡಿ ಕೂಡ ಬಂತು. ಬೋರ್ ತೆಗಿಲಿಕ್ಕೆ ಅಂತ ಬರುವಾಗ ನಾವೆಂತ ಮಾಡಿದ್ವಿ, ಹೇಗೂ ಬಂತಲ್ಲ, ಕೇಸಿಂಗ್ ಪೈಪ್ ಫಸ್ಟ್ ತೆಗೆಯುವುದು. ಕೇಸಿಂಗ್ ಪೈಪ್ ತೆಗೆದು ಅದರಲ್ಲಿ ಹಾಳಾದ ಕೇಸಿಂಗ್ ಪೈಪ್ ತೆಗೆದ್ರೆ ಮತ್ತೆ ಹೊಸ ಬೋರ್ ತೆಗೆಯುವ ಅವಶ್ಯಕತೆ ಇಲ್ಲ ಅಂತೇಳಿ ಕೇಸಿಂಗ್ ಪೈಪ್ ತೆಗಿಲಿಕ್ಕೆ ಅವರ ಹತ್ರ ಹೇಳಿದೆವು, ಬೋರ್ನವ್ರ ಹತ್ರ ಹೇಳಿದೆವು. ಬೋರ್ನವರು ಬಂದು ಕೇಸಿಂಗ್ ಪೈಪು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಫಸ್ಟು ಒಂದು ಕೇಸಿಂಗ್ ಆರಂಭದಲ್ಲಿ ಬಂತು, ನೆಕ್ಸ್ಟು ಬಂತು. ನೆಕ್ಸ್ಟು ಬರುವಾಗಲೇ ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ತುಕ್ಕಿಡ್ದಾಗಿತ್ತು, ಒಳಗಿನ ಸೈಡಿಂದಲೂ ಹೊರಗಿನ ಸೈಡಿನ. ಅದು ಮತ್ತೆ ಎಷ್ಟಾದ್ರು ನೀರಿದಲ್ಲ ಇರೋದು, ತುಕ್ಕು ಹಿಡ್ದಿರ್ಬೋದು ಅಂತ ನಾವು ಯೋಚನೆ ಮಾಡಿದೆವು. ಮೂರನೇ ಕೇಸಿಂಗ್ ಬರುವಾಗ ಫುಲ್ ತೂತ, ಅದು ಬರುವಾಗ ಕಟ್ಟಾಗಿ ಬಂತು. ಅಲ್ಲಿಗೆ ನಮ್ಮ ಆಸೆ ಪೂರ್ತಿ ಹೋಯಿತು. ಇದ್ದ ಬರ್ಬೋದು, ಶುರುವಿನ ಕೇಸಿಂಗ್ ಬರುವಾಗ ಎಷ್ಟು ಸಂತೋಷ ಇತ್ತೋ, ಆ ಮೂರನೇ ಕೇಸಿಂಗ್ ಕಟ್ಟಾಗಿ ಬರುವಾಗ ಪೂರ್ತಿ ಹೋಯಿತು. ಆವಾಗ ಬೋರ್ನವರು ಹೇಳಿದ್ರು, ಇನ್ನು ಆಗಲಿಕ್ಕಿಲ್ಲ, ಇದು ಇನ್ನೂ ತೆಗಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಆವಾಗ ನಮಗೆ ಯೋಚನೆ ಬಂದದ್ದು, ಓ ಈಗಾರೆ ಇಂಥದಕ್ಕೆ ಪರಿಹಾರವೇ ಇಲ್ವಾ ಅಂತ ನಮಗೆ ಯೋಚನೆ ಮಾಡಿಕೊಂಡು ಮತ್ತೆ ಹೊಸ ಬೋರು ತೆಗೆದೆವು. ಅದು ಮಳ್ಳಿ ಅವಿನಾಶ್ ಮಳ್ಳಿ ಅವರು ಹೇಳಿದ ಅಷ್ಟರಲ್ಲಿ ನೀರೆಲ್ಲ ಸಿಕ್ಕಿದೆ, ಒಳ್ಳೆ ನೀರು ಸಿಕ್ಕಿದೆ, ಮತ್ತು ಬೇಗ ಸಿಕ್ಕಿದೆ. ಅವರು ಹೇಳಿದ್ದಕ್ಕಿಂತ ಮತ್ತೊಂದು 20 ಫೀಟಲ್ಲಿ ನೀರು ಸಿಕ್ಕಿದೆ, ನಮಗೇನು ಸಮಸ್ಯೆ ಆಗಲಿಲ್ಲ. ಹಾಗೆ ಆ ನೀರು ಅವರು ಹೇಳಿದ್ರಲ್ಲಿ ನೀರು ಸಿಕ್ಕಿತು. ನಮಗೆ ಬೇಜಾರ ಈ ಮೇನ್ ಇದ್ದದ್ದು ಅದು ಯಾವುದು ಕೇಸಿಂಗ್ ಪೈಪ್ ಸಿಗದೆ ಆ ಬೋರ್ವೆಲ್ ಹಾಳಾಯ್ತಲ್ಲ ಅಂತ ಹೇಳೋದು ನಮಗೆ ಬೇಜಾರು.
ಖಂಡಿತ.
ಅದೇ ಈಗ ಇನ್ನೆಂತ ಮಾಡ್ತೇವೆ ಅಂದರೆ, ಈಗ ಅದಕ್ಕೆ ಮಳೆಗಾಲದಲ್ಲಿ ನೀರಿಂಗಿಸುವ ಒಂದು ಯೋಚನೆ ಮಾಡ್ತೇವೆ. ಇಷ್ಟೆಲ್ಲ ನಾವು ಮಾಡ್ಬೇಕಾದ್ರೆ ಅವತ್ತಿಂದಲೇ ಈಗ ಒಂದು ಯಾವಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತೇಳಿ ಒಂದು ಕಲ್ಪನೆ ಬಂದಿತ್ತು, ಶ್ರೀ ಪಡ್ರಿಯವರ ಇದರಿಂದ ಬಂದಿತ್ತು, ಆವಾಗಲೇ ನಮ್ಮ ನಮ್ಮ ಕೈಲಾದಷ್ಟು ನಾವು ನೀರಿಂಗಿಸುವ ಪ್ರಯತ್ನಕ್ಕೆ ಅವತ್ತೇ ಬಂದಿದ್ದೆವು. ಸುಮಾರಿಗೆ ಒಂದು 15 ವರ್ಷದಿಂದ ಮಾಡ್ತಾ ಇದ್ದೇವೆ.
ಹೌದು.
ಗುಡ್ಡದಲ್ಲಿ ಅಲ್ಲಿ ಅಲ್ಲಿ ಕಣಿ ಕಡಿದು ಮತ್ತು ಕಾಡು ಮರಗಳನ್ನೆಲ್ಲ
ಕಾಡು ಮರಗಳನ್ನು ಹಾಗೆ ಉಳಿಸಿ.
ಹಾಗೆ.
ಆದಷ್ಟು ನಮ್ಮ ಮಟ್ಟಿಗೆ ಯಾವುದನ್ನು ಕಡಿಯದೆ, ಮತ್ತು ತೋಟದಲ್ಲಿ ಕೊಳೆ ರೋಗ ಬರ್ತಿದ್ದರೂ ಕೂಡ ಅಲ್ಲಿ ಅಲ್ಲಿ ಉಜಿರು ಕಣಿ ಅಂತ ಇರೋದಕ್ಕೆ ಅದರಲ್ಲೆಲ್ಲ ನೀರು ನಿಂತಿತ್ತು ಅಂತಾದರೆ ಅದನ್ನು ಕೂಡ ಸಲೀಸಾಗಿ ಹೋಗಲಿಕ್ಕೆ ಬಿಡದೆ ಅದು ಇರುವಷ್ಟು ಇರಲಿ ನೀರು ಇಂಗಿಕೊಂಡು ಅಂತೇಳಿ ಬಾವಿಗೆ ಇಂಗಿಸೋದಾಗಲಿ, ಈಗ ಗುಡ್ಡದಲ್ಲಿ ಇಂಗುದು, ಇದೆಲ್ಲ ಮಾಡ್ತಾ ಇದ್ದೆವು ಆವತ್ತಿಂದಲೇ. ಹಾಗೆ ಇನ್ನು ಈಗ ಅದೆರಡು, ಒಂದು ಡ್ರೈ ಡೆಡ್ ಆಯಿತು ಒಂದು ಫಸ್ಟು ಬೋರ್, ಸೆಕೆಂಡ್ ಬೋರು, ಈಗ ಒಂದು ಕೇಸಿಂಗಿನ ಬೋರು ಪ್ರಾಬ್ಲಮ್ ಬಂತಲ್ಲ, ಹಾಗೆ ಇನ್ನು ಅದೆರಡು ಬೋರಿಗೂ ನಾವು ನೀರಿಂಗಿಸುವ ಒಂದು ಯೋಚನೆ ಮಾಡೋದು. ಈಗ ಅವರೇ ಅವಿನಾಶ್ ಮಾಳಿಯವರು ಪಾಯಿಂಟ್ ಕೊಟ್ಟದಲ್ಲಿ ನೀರು ಸಿಕ್ಕಿತು ಧಾರಾಳ. ಹಾಗೆ ಅದು ಇದೆಲ್ಲ ಒಂದು ಬೇಜಾರದಲ್ಲಿ ಅದೊಂದು ಸಿಕ್ಕಿತಲ್ಲ ಅಂತ ಹೇಳೋದು ಒಂದು ಸಂತೋಷದ ಸಂಗತಿ. ಹಾಗೆ ನಿಮಗೂ ಯಾರಿಗಾರು ಬೇಕು ಅಂತಾರೆ ಅವಿನಾಶ್ ಮಾಳಿಯವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೇವೆ ಡಿಸ್ಪ್ಲೇಯಲ್ಲಿ, ನೀವು ನೋಡಿಕೊಳ್ಬೋದು ಅಲ್ವಾ?
ಹೌದು.
ಹಾಗೆ ಇದೆಲ್ಲ ಯಾರಿಗಾರು ಈ ಥರ ಸಮಸ್ಯೆ ಆದರೆ ಇದಕ್ಕೆ ಪರಿಹಾರವೇ ಇಲ್ವಾ ಎಂತ ಅಂತ ನಮಗೆ ಒಂದು ಇನ್ನೂ ಕೂಡ ಪ್ರಶ್ನೆಯಾಗಿ ಉಳಿದ ವಿಷಯ.
ಹೌದು.
ಹಾಗೆ ಈ ಥರ ಮತ್ತು ಕೆಲವು ಜನ ಹತ್ರ ಮಾತಾಡೋ ನಮ್ಮಲ್ಲಿಯೂ ಆಗಿದೆ ನಮ್ಮಲ್ಲಿಯೂ ಆಗಿದೆ ಅಂತ ಹೇಳ್ತಾರೆ. ಎಲ್ರಿಗೂ ಸಮಸ್ಯೆ ಆದದಕ್ಕೆ ಬಗೆಹರಿಯಲಿಲ್ಲ ಕಾಣ್ತದೆ. ನಮಗೆ ಆಶ್ಚರ್ಯ ಆಗೋದು, ಈಗಲೂ ನೀರಿದೆ, ನಾವು ಅಲ್ಲಲ್ಲಿ ಬೋರ್ ಪಾಯಿಂಟ್ಗಳನ್ನೇ ತೆಗಿತಾ ಹೋದರೆ ಈ ವರ್ಷದ ವರ್ಷ ಜಲಮಟ್ಟ ಕುಸಿತಾ ಇದೆ ಅಂತೇಳಿ ನಮ್ಮ ಪ್ರತಿ ಪೇಪರಲ್ಲಿ ಆಗಲಿ ಮೀಡಿಯಾಗಳಲ್ಲಿ ಬರ್ತಾ ಇದೆ. ನಾವು ಇದಕ್ಕೆ ಹಾಗಾದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಅಂತೇಳೋದು ನಮ್ಮಲ್ಲ ಒಂದು ಪ್ರಶ್ನೆ ಅಲ್ವಾ?
ಖಂಡಿತ ಖಂಡಿತ.
ಅಲ್ವಾ? ಖಂಡಿತ.
ಹೌದು, ಖಂಡಿತ.
ಹೌದು ಹೌದು.
ಹಾಗೆ ಹಾಗೆ ನಿಮಗೆ ಈ ಥರ ಯಾರಿಗಾರು ಸಮಸ್ಯೆ ಆಗೋದು ಬೇಡ, ಆಗಿದ್ದವರಿದ್ದರೆ ಇದನ್ನ ಈ ಸಮಸ್ಯೆಯನ್ನು ಬಗೆಹರಿಸಿದ್ದೀರಾ, ಯಾವ ರೀತಿಯನ್ನು ಬಗೆಹರಿಸಿದ್ದೀರಿ ಅಂತ ಹೇಳೋದನ್ನು ಒಂದು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಕೇಸಿಂಗ್ ಪೈಪು ಪ್ರಾಬ್ಲಮ್ ಇದ್ದದ್ದು ಇದು ಮೇಲಿದು, ಇದು ನೆಕ್ಸ್ಟ್ ಅದು ಇದ್ದದ್ದು, ಮತ್ತು ಇದಿದ್ದದ್ದು. ಅದೇ 120 ಫೀಟಲ್ಲಿ ಟೋಟಲ್ ಕೇಸಿಂಗ್ ಪೈಪ್ ಆದರೆ ಈ ಪೈಪಲ್ಲಿ ಪ್ರಾಬ್ಲಮ್ ಇದ್ದದ್ದು ನೋಡಿ. ಇದು ಈ ತುದಿಯಲ್ಲಿ ಪ್ರಾಬ್ಲಮ್ ಅದು ನೋಡಿ. ಇಲ್ಲಿಂದ ಪಂಪ್ ಮೇಲೆ ಕೆಳಗೆ ಹೋಗದೆ ಸಮಸ್ಯೆ ಆದದ್ದು. ಹೇಗೋ ಕೆಳಗೆಯಿಂದ ಮೇಲೆ ಬಂದಿದೆ, ಮತ್ತು ಕೆಳಗೆ ವಾಪಸ್ ಹೋಗಲಿಲ್ಲ. ಆವಾಗ ಗೊತ್ತಾದಲ್ಲ ಇದೆಲ್ಲ ಈ ಥರ ಆಗಿದೆ ಅಂತೇಳಿ. ಈಗ ತೆಗೆದ ಮೇಲೆ ನೋಡಿ, ಇದು ತುಂಬ ತುಕ್ಕಿಡದೆ ಹೋಗಿದೆ ಪೂರ್ತಿ ಈ ಕೇಸಿಂಗ್ ಪೈಪು. ಅದು ಸ್ವಲ್ಪ ಬೆಟರು, ಇದು ಅದಕ್ಕಿಂತ ಬೆಟರು ಮೇಲೆದು ನೋಡಿ ಪೂರ್ತಿ ಹೋಗಿದೆ ಅದು. ಈ ಥರವೂ ಮಾಡ್ತಾರಲ್ಲ ಅಂತ ಬೇಜಾರಾಯ್ತು ನಮಗೆ. ನಾವೇನು ಒಂದು ಯೋಚನೆ ಮಾಡಿ ಕಷ್ಟಪಟ್ಟು ಮಾಡಿದ ಇದನ್ನೆಲ್ಲ ಈ ಥರದಕ್ಕೆ ಹಾಳಾಗಿ ಹೋಯ್ತಲ್ಲ ಅಂತೇಳಿ ಬೇಜಾರಾಗೋದು ಹೀಗಾದಾಗ.
ಅವಿನಾಶ್ ಮಾಳಿಯವರ ಸಂಪರ್ಕ ಸಂಖ್ಯೆ ಈ ಫೋಟೋದಲ್ಲಿದೆ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲ ಮಾಡಿ
ನಮಗೆ ಸಪೋರ್ಟ್ ಮಾಡಿ.
ಹೌದು.